ನಿನಗ್ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ ಎಣ್ಣಿನ ಕೊಡ್ತೀನಿ ಅಂದ ತಮ್ಮಿದ್ದವ.
ಹೌದು.
ಕರೆ ಅಣ್ಣ ಸಾಯ್ತಾನಂದ ತಮ್ಮ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಅವ ಸಾಯ್ತಾನಂದ ಗೊತ್ತಿಲ್ಲ.
ಹೌದು.
ಅಣ್ಣ ನಿಂದ್ರ ಅಂತೇಳಿ ಓಡ್ಕೋತ ಓಡ್ಕೋತ ಹೋಗಿ ಹೆಗ್ಗಣ ಎಣ್ಣೆ ತಂದ ಅಣ್ಣನ ಕೈಯ ಕೊಟ್ಟ. ಅಣ್ಣ ಕುಲು ಕುಲು ನಗಲಕತ್ತ.
ಹೌದು.
ಎಂತ ಹಣಿ ಬರರಿ ಇದ್ದಿರ್ಬೇಕು, ಸ್ವಂತ ನನ್ನ ತಮ್ಮನೇ ನನಗೆ ಇಸ ಕೊಟ್ಟಲ್ಲ.
ಕೊಟ್ಟಲ್ಲ.
ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು, ಮಕ್ಕಳು ಎದ್ದು ಕೇಳ್ತಾವ.
ಏನತ್ರಿ?
ಯವ್ವ, ಯಾಕೆ ಅಳಕತ್ತಿದಿ?
ಹೌದು.
ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೇ ತಾಯಿ ಅಲ್ಲಕತ್ತು ಮಕ್ಕಳು. ಆ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು. ಭಗವಂತ, ಇಂಥ ಎಳ ಯಾವ ತಾಯಿಗೂ ತರಬೇಡ.
ಹೌದು. ಹೌದು.
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಎಳ ತಂದೆಲ್ಲ ಭಗವಂತ, ನಾ ಯಾವ ಜನ್ಮದಾಗ ಏನ್ ಅನ್ಯಾಯ ಮಾಡೀನಿ, ನನಗೆ ಇಂಥ ಶಿಕ್ಷೆನೆ ಯಾಕೆ ಕೊಟ್ಟಿ ಭಗವಂತ ಅಂತೇಳಿ ತಾಯಿ ದುಃಖ ಮಾಡಿ ಅಳಕತ್ರು.
ಹೌದು.
ಮಕ್ಕಳಿಗಿಂತ ಮೊದಲೇ ನಾವೇ ಕಣ್ಣು ಮುಚ್ಚಬೇಕಂತ ಹೇಳಿ ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು. ತಾಯಿ ತಂದೆ ಸತ್ತ ಮ್ಯಾಲ ಒಂದೊಂದಾಗಿ ಒಂದೊಂದಾಗಿ ಮಕ್ಕಳು ಸಾಯ್ಲಿ. ಅಣ್ಣ, ಎಂತ ಗಾತ್ ಮಾಡಿದೆವೋ, ಎಂತ ಕರ್ಮದಾಗ ಹಾಕಿದೆವೋ, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟೆಲ್ಲೋ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರ್ಯಾಡಿ ಅಳಕತ್ತ.
ಓ.
ಹರುಷ ದಿಂದನ
ಹೌದು.
ಹಾಡುವೇನೋ ಹರ್ಷನ. ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿಲೆ ಹೊಡದು ಗಚ್ಚಿಡಿ ಮೊಗ ದಾಣ.
ಹರುಷದಿಂದ ಹಾಡುವೇನೋ ಹಾಸನ, ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಹಚ್ಚಿಲ ಹೊಡೆದು ಗಚ್ಚಿಡಿ ಮುಗದ.
ಹರುಷದಿಂದ ಹಾಡುವೇನೋ ಹಸನ, ದೂರ ಮಾಡೋ ನಿಮ್ಮ
ಮನದನ ವ್ಯಸನ.
ಮಚ್ಚರ ಗುಣಕ ಅಚ್ಚಿಲೆ ಹೊಡದು ಗಾಚಿಡಿ ಮುಗ ದಾಣ.
ಯಾರು ಸದಿಂದನ ಹಾಡುವೇನು ಹಸನ, ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಹಚ್ಚಿಲ ಹೊಡೆದು ಗಚ್ಚಿಡಿ ಮುಗ ತಾಣ.
ಏ ಹೇ ಶಿಷ್ಯರಿರಕ ಇಡಬ್ಯಾಡೋ ಕಣ್ಣ, ಮರವಿಗೆ ಕೆಡುತ್ತಾದೋ
ಮಾಯಾದ ಹೆಣ್ಣ.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮೊಕ್ಕಿ ಮುರಾದಿ ಮಣ್ಣ.
ಅಣ್ಣಾಗಿ ಹೋಗ್ಯಾರ. ಹರುಷದಿಂದನ ಹಾಡುವೇನು ಹಾಸನ, ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಅಜ್ಜರ ಗುಣಕ ಅಚ್ಚಿಲ ಹೊಡೆದು ಕಚ್ಚಿಡಿ ಮೂಗ ತಾಣ.
ಹೇ ಶಿಷ್ಯರಿರಕ ಇಡಬ್ಯಾಡೋ ಕಣ್ಣ, ಮರವಿಗೆ ಕೆಡುತ್ತಾದೋ
ಮಾಯಾದಯನ.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮೊಕ್ಕಿ ಮುರಾದಿ ಮಣ್ಣ.
ಹರಜದ
ದೋರ ಮಾರೋ ನಿಮ್ಮ ಮನದ ವ್ಯಸನ ಮಚ್ಚರ ಗುಣಕ ಮಚ್ಚಲೆ ಒಡೆದು ಕಚ್ಚರ ಮೊಗದ.
ಹೇಸಿ ಶರೀರಕ್ಕ ಇಡಬೇಡ ಕಣ್ಣ, ಮರವಿಗೆ ಕೆಡುತ್ತದ ಮಾಯದ ಹೆಣ್ಣ.
ಹೌದು.
ಹೆಣ್ಣಿನ ಸಲುವಾಗಿ ಮಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರಾದಿ ಮಣ್ಣ.
ಮಣ್ಣ.
ಇದೇ ನೋಡಿನಿ ಯಾಕನ್ಬೇಕಾಗ್ಯದ?
ಯಾಕ್ರಿಪ್ಪ?
ಒಂದು ಹೆಣ್ಣು ಎಲ್ಲಿ ಏನು ಮಾಡ್ತು?
ಎಲ್ಲಿ ಏನ್ ಮಾಡ್ತು?
ಒಂದು ಊರಾಗ ಇಬ್ರು ಗಂಡ ಹೆಂಡತಿದ್ರು.
ಇಬ್ರೇ.
ಇಬ್ರು.
ಹೌದು.
ಆ ಗಂಡ ಹೆಂಡತಿ ಇಬ್ರು ಗಂಡಸ ಮಕ್ಕಳು ಹುಟ್ಟಿ ಬಂದ್ರು.
ಹೌದು ಹೌದು.
ಗಂಡಸ ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
ಆ ಗಂಡಸ ಮಕ್ಕಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ತೀರ್ಕೊಂಡ್ರು.
ದೊಡ್ಡವನಿಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಹೌದು ಹೌದು.
ಅಣ್ಣ, ಇದಕ್ಕೊಂದ್ ಸ್ವಲ್ಪ ಸೌಂಡ್ ಇಡೋಣ.
ಸ್ವಲ್ಪ ಸ್ವಲ್ಪ.
ದೊಡ್ಡವನಿಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಇತ್ರು.
ಆ ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗ್ಯಾಡಕತ್ತ, ಯಾರೋ ಕರೆದೊಂದ್ ಚರಿಗೆ ನೀರು ಕೊಡ್ಲಿಲ್ಲ.
ನೀರ್ ಕುಡ್ಲಿಲ್ಲ.
ಪರದೇಶಿ ಮಕ್ಕಳಿದ್ದು.
ಹೌದು.
ಬಡತನ ಪರಿಸ್ಥಿತಿ ಇತ್ತು.
ಹೌದು.
ಆ ಊಟದ ಕೊರತೆ ಬರ್ಲಕತ್ತು, ತಮ್ಮಗ ಹಾಲಿನ ಕೊರತೆ ಬರ್ಲಕತ್ತು.
ಹೌದು.
ಆ ಹಾಲಿನ ಸಲುವಾಗಿ, ಊಟದ ಸಲುವಾಗಿ 10 ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಹೌದು.
ಮಂದಿ ಹೊಲ ಮಾಡ್ತಿದ್ದ, ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ದ.
ಮಾಡ್ತಿದ್ದ.
ತಮ್ಮ ಬೆಳೆದು 6 ವರ್ಷದವಾದ.
ಹೌದು.
ಒಂದು ದಿವಸ ಅಣ್ಣಿದ್ದವ ಬೇಸಿಗೆ ದಿವಸದಾಗ ಹೊಲದಾಗ ಗಳೆ ಹುಡಿದ.
ಹೌದು.
ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗ್ಯಾಡಕತ್ತು.
ಹಿಂದಿಂದ.
ಹಿಂದಿಂದ.
ಹೌದು.
ಬಿಸಿಲಾಗ ತಿರ್ಗ್ಯಾಡದ್ ನೋಡಿ ಅಣ್ಣ ತಾನ.
ಏನತ್ರಿ?
ನಾನು ಹೈರಾಣ ಆಗ್ಲಕತ್ತೀನಿ, ನನ್ನಂಗ ನನ್ನ ತಮ್ಮ ಹೈರಾಣ ಆಗೋದು ಬೇಡ.
ಬೇಡ.
ಇವನಿಗೆ ನೆರಳಾಗಿಡ್ಬೇಕು, ಸುಖದಾಗಿಡ್ಬೇಕಂತ ಹೇಳಿ ತಮ್ಮಗ ಸಾಲಿಗೆ ಹಚ್ಚದ.
ಹೇಳಿ ಹೌದು ಹೌದು.
ತಮ್ಮ ಸಾಲಿ ಕಲಿತಿದ, ಅಣ್ಣ ಮಂದಿ ಹೊಲ ಮಾಡ್ತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ.
ಯಾರು? ಅಣ್ಣ.
ಅಣ್ಣ.
ಹೌದು.
15 ಎಕರೆ ಹೊಲ ಗಳಿಸದ. ತಮ್ಮಗ ಹಂಗೆ ರೊಕ್ಕ ತುಂಬುತ್ತಿದ್ದ, ದೊಡ್ಡ ದೊಡ್ಡ ಸಾಲಿ ಕಲಿಸ್ತಿದ್ದ.
ಹೌದು.
ಊರನ್ ಹಿರಿಯರಲ್ಲಕತ್ರು.
ಏನತ್ರಿ?
ತಾಯಿ ತಂದಿ ಇರ್ಲಾರ್ದ ಪರದೇಶ ಮಗ ದುಡ್ದ 15 ಎಕರೆ ಹೊಲ ಗಳಿಸದ.
ಹೌದು.
ದೊಡ್ಡವಾಗ್ಯಾನ.
ಹೌದು.
ಪ್ರಾಯಕ್ ಬಂದಾನ.
ಹೌದ್.
ಇವನಿಗೊಂದು ಲಗ್ನ ಮಾಡ್ಬೇಕಂತೇಳಿ ಊರನ್ ಹಿರಿಯರು ಎಲ್ಲಾರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು.
ಹೌದು ಹೌದು.
ಅಣ್ಣನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದ್ರು. ದೇವ್ರ 5-6 ಮಕ್ಕಳು ಕೊಟ್ಟ.
ಕೊಟ್ಟ.
ದೇವ್ರ 5-6 ಮಕ್ಕಳು ಕೊಟ್ಟ. ತಮ್ಮನ ಸಾಲಿನ ಮುಗೀತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು.
ಹೌದು.
ಒಂದೇ ವಿಷಯದೊಳಗ ತಮ್ಮ ಕಡಿಮೆ ಬಿದ್ದಿದ. ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ್ರು.
ಹೌದು.
ರೊಕ್ಕ ಕೇಳದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ.
ಏನತ್ರಿ?
ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ.
ಹೌದು.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳ್ದಂದ್ರ ನಮ್ಮ ಅಣ್ಣ ಇನ್ನೂ ಇಷ್ಟು ಹೈರಾಣಕ್ ಬೀಳ್ತಾನ.
ಹೌದು ಹೌದು.
ನಾನೇ ಕೂತು ನಮ್ಮ ಅಣ್ಣಗ ಹೈರಾಣಕ್ ಹಾಕದಂಗ ಆಗ್ತದ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ, ನೋಡ್ರಿ, ಆ ಇಷ್ಟು ರೊಕ್ಕ ಒಮ್ಮೆ ತಗೊಂಡ್ ಬಾ ಅಂದ್ರ ನಾ ಎಲ್ಲಿಯೂ ತಗೊಂಡ್ ಬರ್ಲಿ, ತಗೊಂಡ್ ಬರ್ತೀನಿ, ಸ್ವಲ್ಪ ದಿವಸ ನನಗ ಟೈಮ್ ಬೇಕಂದ.
ಹೇಳಿ ಏನತ್ರಿ? ಹೌದು ಹೌದು. ಹೌದು.
ಊರಿಗೆ ಹೋಗಿ ಬರ್ತೀನಿ, ಊರಿಗೆ ಹೋಗಿ ರೊಕ್ಕ ತಗೊಂಡ್ ಬಂದು ಆ ತುಂಬಿ ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂದ. ಅಧಿಕಾರಿಗಳು ಯಾಕಾಗದ ಅಂತ ಹೇಳಿದ್ರು.
ಹೌದು ಹೌದು.
ಊರಿಗೆ ಬಂದ, ಊರಿಗೆ ಬಂದು ಅಣ್ಣನ ಮುಂದೆ ಹೇಳಬೇಕತ್ತನ ಬಾಯಾಗಿನ ಮಾತು ಬರಲಾಗ್ಯಾವ.
ಹಾ. ಹೌದು.
ಯಾಕ?
ಯಾಕ್ರಿ?
ತಾಯಿನೂ ಅವನೇ ಆಗಿದ್ದ, ತಂದಿನೂ ಅವನೇ ಆಗಿದ್ದ, ಬಂಧುನು ಅವನೇ ಆಗಿದ್ದ, ಬಳಗನೂ ಅವನೇ ಆಗಿದ್ದ, ಎಲ್ಲಾನು ಅವನೇ ಆಗಿದ್ದ.
ಎಲ್ಲಾನು ಅವನೇ ಆಗಿದ್ದ, ಹೌದು.
ಅಣ್ಣನ ಮುಂದೆ ಹ್ಯಾಂಗ ಹೇಳಿ ಅಣ್ಣಗ ಹೈರಾಣ ಕಾಕಲೆ ಅಂತ ಹೇಳಿ ತನ್ನ ಮನಸ್ಸಿನಾಗ ಇಟ್ಕೊಂಡು ಕೊರಗಲಕತ್ತ.
ಹೌದು.
ಆ ವಿಚಾರ ಮಾಡ್ತಾನ ತಮ್ಮ, ಹಿಂಗೆ ನಾನು ಎಷ್ಟು ದಿವಸ ಕೂತು ಊಟ ಮಾಡ್ಲಿ, ಅಣ್ಣ ಒಬ್ಬನೇ ಹೊಲದಾಗ ಹೈರಾಣ ಆಗ್ಲಕತ್ತಾನ, ನಾನು ಹೊಲಕ್ಕೆ ಹೋಗಿ ಕೆಲಸ ಮಾಡ್ಬೇಕಂತೇಳಿ ಹೊಲಕ್ ಬಂದು ಅಣ್ಣನ ಕೈ ಕೈ ಕೆಲಸ ಮಾಡ್ಲಕತ್ತ.
ಏನತ್ರಿ? ಹೌದು ಹೌದು. ಹೌದು.
ಅಣ್ಣ ನೋಡಿ ತಮ್ಮಗತ್ತಾನ, ತಮ್ಮ ನಿನಗ್ ಹಿಂಗ ಹೈರಾಣ ಆಗ್ಲಕ್ಕ ಸಾಲಿ ಕಲ್ಸಿಲೋ, ನೀ ನೌಕರಿ ಮಾಡ್ಕೋ, ಅಂದಾಗೆ ನನ್ನ ತಾಯಿ ತಂದೆ ಆತ್ಮಕ್ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ ತಮ್ಮ ಅಂದುಕೊಳ್ಳಿನಿ.
ಏನತ್ರಿ? ಓ. ಹೌದು. ಹಾ.
ಅವಾಗ ಏನಂತ ಕೇಳಿದ್ರ ತಮ್ಮ ಇದ್ದವ ತಾನ, ಅಣ್ಣ ನನಗ ನೌಕರಿ ಆಗ್ಯಾದ, ಒಂದೇ ವಿಷಯದೊಳಗ ನಾ ಕಡಿಮೆ ಬಿದ್ದೀನಿ, ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರ, ಇಷ್ಟು ರೊಕ್ಕ ತುಂಬಿದ್ರ ನನಗ ನೌಕರಿಗೆ ತಗೋತಾರಣ್ಣ ಅಂತ ಹೇಳ್ದ.
ಹೌದು. ಹೌದು. ಹೌದು ಹೌದು.
ಇದೇ ಮಾತು ನಿನ್ನ ಮುಂದೆ ಹೇಳಾರ ಬಟ್ಟಕ್ ನನ್ನ ಮನಸ್ಸಿನಾಗ ಇಟ್ಕೊಂಡಿನಂದ.
ಹೌದು.
ಅವಾಗ ಅಣ್ಣ ತಾನ, ಏ ತಮ್ಮ, ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸೀನಿ, ಒಂದ್ ಮನಿ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲ ಹೋಲಿ ಮನಿ ಹೋಲಿ ಊರ್ ತುಂಬ ಸಾಲ ಆಗ್ಲಿ ಕರೆ, ನಿನಗ ನಾ ಹೈರಾಣ ಮಾಡಕೊಡಲ್ಲ, ನೌಕರಿ ಮಾಡಿಸ್ತೀನಿ ಅಂತ ಹೇಳ್ದ.
ಏನತ್ರಿ? ಓ. ಇಲ್ಲ ಇಲ್ಲ. ಹೌದು. ಹೌದು. ಯಾರು ಅಣ್ಣ ಹೇಳ್ದ.
ಅಣ್ಣ ಹೇಳ್ದ.
ಹೌದು.
ಅಣ್ಣ ಹೇಳಿ 15 ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು ಊರನ್ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಹೌದು. ಹಿಡಿದು ಹೌದು.
ಸುರುವಿಗೆ ತಮ್ಮಗ 35,000 ರೂಪಾಯಿ ಪಗಾರ ಬರ್ತಿತ್ತು.
ಎಟ್ರಿ? ಹೌದು.
ಅವಾಗ ತುಂಬಿ ನೌಕರಿ ಮಾಡಿಸದ ಸುರುವಿಗೆ 35,000 ರೂಪಾಯಿ ಪಗಾರ ಬರ್ತಿತ್ತು.
ಹೌದು.
ಆ ಭಾರಿ ಸಂಸಾರ ನಡೆದಿತ್ತು.
ಹೌದು.
ಒಂದ್ ದಿವಸ ಅಣ್ಣಿದ್ದವ ಹೊಲಕ್ ಹೊಂಟಿದ್ದ.
ಹೊಂಟಿದ್ದ.
ಊರನ್ ಹಿರಿಯರ ಕರೆದು ಕೇಳ್ತಾರ, ತಮ್ಮ ನಿನ್ನಂಗ ನಮ್ಮ ಊರಾಗ ಯಾರು ಸಂಸಾರ ಮಾಡ್ಲಿಲ್ಲೋ, ತಾಯಿ ತಂದಿ ಇರ್ಲಾರ್ದ ಪರದೇಶ ಮಗ, ದುಡ್ದು 15 ಎಕರೆ ಹೊಲ ಗಳಿಸಿದಿ, ದುಡ್ದು ತಮ್ಮಗ ನೌಕರಿ ಮಾಡಿಸಿದಿ, ನಿಮ್ಮಂತ ಮಕ್ಕಳು ಎಲ್ಲರೂ ಹೊಟ್ಟೆಯಾಗ ಹುಟ್ಟಬೇಕು ತಮ್ಮ ಅಂತೇಳಿ ನಾವು ದೇವರಲ್ಲಿ ಬೇಡ್ಕೋತೀವಿ ಅಂತೇಳಿ 4 ಮಂದಿ ಹೆಮ್ಮೆಯಿಂದ ಹೇಳಿದ್ರು.
ಏನತ್ರಿ? ಓ. ಹೌದು. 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 ಹೌದು.
ಅಣ್ಣಗ ಖುಷಿ ಆಯ್ತು.
ಖುಷಿ ಆಯ್ತು.
ಖುಷಿ ಆದಾಗ ಮತ್ತೆ ಹಿರಿಯರು ಹೇಳ್ತಾರ, ತಮ್ಮ ಎಲ್ಲ ಚಂದ ಆಗ್ಯದ, ನಿಂದು ಲಗ್ನ ಆಗ್ಯದ, ಮಕ್ಳು ಹುಟ್ಟ್ಯಾವ, ನಿನ್ನ ತಮ್ಮಗನು ನೌಕರಿ ಆಗ್ಯದ, ಅವನು ದೊಡ್ಡವ ಆಗ್ಯಾನ, ಅವನಿಗೊಂದು ಲಗ್ನ ಮಾಡಿಬಿಡು, ನೀನು ಭಾರಿ ಇಳ್ದಂಗ ಆಗ್ತದ ಹೇಳಿದ್ರು.
ಏನತ್ರಿ? ಹೌದು. ಹೌದೌದು. ಹೇಳ್ದ.
ಅವ್ರು ಹೇಳೋದನ್ನ ಕರೆಕ್ಟ್ ಅದ, ನನ್ನ ತಮ್ಮಗ್ ಲಗ್ನ ಮಾಡ್ಬೇಕಂತ ಹೇಳಿ ಒಂದ್ ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ.
ಹೇಳಿ ಹೌದು.
ತಮ್ಮನ ಹೆಂಡತಿ ನಡ್ಲಿಕ್ ಮನಿಗೆ ಬಂದಳು.
ಹೌದು ಹೌದು.
ತಮ್ಮನ ಹೆಂಡತಿ ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ನಡ್ಲಿಕ್ ಮನಿಗೆ ಬಂದಳು. ಏನ್ರಿಯಪ್ಪ ಬೇರೆ?
ಬಾವರೇ ಹೊಲದೊಳಗ ದುಡಿತಾನ, ಇನ್ಕಮ್ ಏನು ಇಲ್ಲ.
ಹೌದು. ಗಳಿಕೆ ಏನು ಇಲ್ಲ.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ.
ಹೌದು.
ಹೆಂಗರೆ ಮಾಡಿ ನನ್ನ ಗಂಡಗ ತಗೊಂಡ ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡ್ಳು ತಮ್ಮನ ಹೆಂಡತಿ.
ಹೌದು, ಆಸೆ ಮಾಡಿದಳು.
ಆಸೆ ಮಾಡಿದಳು.
ಹೌದು.
ಆಸೆ ಮಾಡಿ ಗಂಡ ಕರ್ದು ಹೇಳ್ತಾಳ, ರೀ ಆ ತಿಂಗಳದಾಗೆ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ನಿಮ್ಮ ಅಣ್ಣನ ಮಕ್ಕಳ ಕಿರಿಕಿರಿ ನನಗ ಸಾಕೈತ್ರಿ.
ಹಾ. ಏನತ್ರಿ? ಓ, ಹೌದ್ರಿ.
ನಿಮ್ಮ ಅಣ್ಣ ಬೇಕೇನು ನಾ ಬೇಕಂತೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಹೌದು ಹೌದು.
ಕುತ್ರ ಹೆಂಡತಿ ಎತ್ತಿದ, ನಿತ್ರ ಹೆಂಡತಿ ಎತ್ತಿದ, ಹೆಂಡತಿ ಗುಂಗ್ನ್ಯಾಗಿದ್ದ.
ಹೌದು.
ಹೆಂಡತಿ ಮಾತು ಕೇಳತಾನ, ಬಿಟ್ರ ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ಖರೆ, ನಿನಗೆ ಬಿಡಲ್ಲ ಅಂತ ಹೇಳ್ದ.
ಏನತ್ರಿ? ಹೌದು. ಹಾ.
ಬಿಟ್ರ ನನ್ನ ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ಖರೆ, ನಿನ್ನ ರೂಪಕ್ಕೆ ನಾ ಮೆಚ್ಚಿನಿ, ನಿನಗ್ ಬಿಡಲ್ಲ ಅಂತ ಹೇಳ್ದ.
ಹೌದು.
ಅವಾಗ ಹೆಂಡತಿ
ಏನತ್ರಿ?
ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂತ ಹೇಳಿದಳು.
ಹೌದು.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಣ್ಣನ ಬಲಿಯಕ್ ಬಂದತ್ತಾನ.
ಏನತ್ರಿ?
ಅಣ್ಣ, ಈ ಮನ್ಯಾಗ ಸಟ್ ನಡೆಯೋದಾಗಲ್ಲ, ಬ್ಯಾರಿ ಮಾಡಿಕೊಡು.
ಹೌದು. ಹಾ.
ಬ್ಯಾರಿ ಮಾಡಿ ಕೊಟ್ಟೆ ಅಂದ್ರೆ ನಾ ಈ ಊರಾಗಿರ್ತೀನಿ, ಇಲ್ಲಕಂದ್ರ ನಾ ಊರ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ದ.
ಹೇಳ್ದ.
ಅವಾಗ ಅಣ್ಣ ತಾನ, ತಮ್ಮ ಬಡತನ ಪರಿಸ್ಥಿತಿ ಒಳಗ ಬಂದೀವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನ, ತೊಡಿ ಮರಿ ಮಾಡಿ ಊಟ ಮಾಡೋಣ ತಮ್ಮ.
ಏನತ್ರಿ? ಹೌದು. ಹೌದು.
ಲಗ್ನ ಆಗಿ ಒಂದು ವರ್ಷನೂ ಆಗಿಲ್ಲ, ತಿಂಗಳದಾಗೆ ನೀ ಬ್ಯಾರೆ ಆದೆ ಅಂದ್ರೆ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ನಾಲ್ಕು ಮಂದ್ಯಾಗ ಕುಂದಿರ್ತೀನಿ, ನನ್ನ ಮರ್ಯಾದೆ ಹಾಳು ಮಾಡಬೇಡ ತಮ್ಮ ಅಂತ ಹೇಳ್ದ.
ಹೌದು. ಹೇಳ್ದ.
ಅವಾಗ ತಮ್ಮ ತಾನ, ಏ ಅಣ್ಣ, ನಿನ್ನ ಮಾತು ಕೇಳಕ್ ನಾ ಇಲ್ಲಿ ಬಂದಿಲ್ಲ, ನನ್ನ ಹೆಂಡತಿಗೆ ನಾ ಮಾತು ಕೊಟ್ಟು ಬಂದೀನಿ, ಬ್ಯಾರೆ ಆಗ್ತೀನಿ ಅಂತ ಹೇಳಿನಿ, ನಿನ್ನ ಎದಿ ಮ್ಯಾಗಿನ ಅಂಗಿ ಹಿಡಿದು ಜಗ್ಗಿ ಹೊಡಕ್ಕಿಂತ ಮುಂಚಿತವಾಗಿ ಬ್ಯಾರೆ ಮಾಡಿಕೊಡು ಅಂದ.
ಏನತ್ರಿ? ಓ, ಹೌದು. ಹೌದು.
ಅಣ್ಣಗ ಹೊಡೆ ಪರಿಸ್ಥಿತಿಗೆ ಬಂದ. ಹಳ್ಳಿಲಿ ಹಾಲು ಹಾಕಿದ ಮರೆತ, ನೌಕರಿ ಮಾಡಿಸಿದ ಮರೆತ, ಎಲ್ಲಾ ಮರೆತು ಹೆಂಡತಿ ಮಾತು ಕೇಳಿ ಅಣ್ಣಗ ಹೊಡ್ಲಿಕ್ ಬಂದ.
ಹೌದು.
ಅಣ್ಣ ತಾನ, ತಮ್ಮ ನನ್ನ ಕೈಲಿ ಬ್ಯಾರಿ ಮಾಡಿ ಕೊಡೋದಾಗಲ್ಲ, ನಾಲ್ಕು ಮಂದಿಗೆ ನೆರಸು, ನಾಲ್ಕು ಮಂದಿಗೆ ನೆರಸಿ ನಿನ್ನ ಪಾಲು ತಗೊಂಡು ನೀ ಬ್ಯಾರೆ ಆಗತ್ ಹೇಳ್ದ.
ಏನತ್ರಿ? ಆಗಲ್ಲ. ಹೌದು. ಹೌದು.
ಯಾಕಾಗಲ್ಲ ಅಂತ ಹೇಳಿ ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ 15 ಎಕರೆ ಹೊಲದೊಳಗ 7.5 ಎಕರೆ ಹೊಲ ತಗೊಂಡ, ಒಂದ್ ಮನಿ ತಗೊಂಡ, ಬ್ಯಾರೆ ಆದ.
ತಗೊಂಡ. ಹೌದು. ಹೌದು.
ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿ?
ಬ್ಯಾಂಕಿನ ಸಾಲ, ಊರನವ್ರ ಸಾಲ ಇವ ನಾಲ್ಕು ಮಂದಿಯಾಗ ಹೇಳಿಲ್ಲ, ತನ್ನ ಕೊಳ್ಳಾಗಿ ಹಾಕೊಂಡಿವ.
ಹೌದು ಹೌದು.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಹೌದು.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಏನತ್ರಿ?
ಯವ್ವಾ ನಿನಗ ನಂಬಿ ನಾ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದ್ರಂದ ಪಾರ್ ಮಾಡತ್ತೇಳಿ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹೌದು. ನಾಡ್ತು.
ಮುಂದ್ ಬರ್ತಕ್ಕಂಥ ಮಳಿ ಚಂದ ಬರ್ಲಿಲ್ಲ, ಬೆಳಿ ಎಲ್ಲ ನಡಬರ್ಕೆ ಒಣಗಿ ಹೋದು.
ಹೌದು.
ಬಿತ್ತಿದ ಬೀಜ ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದು.
ಒಂದ್ ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನೆ ಮುಂದೆ ಕುಂದ್ರಕತ್ರು.
ಹೌದು.
ಆ ಸಾಲಕ್ಕಂಜಿ ಅಣ್ಣ ಹೊಲ ಬಿಟ್ಟ, ಮನಿ ಬಿಟ್ಟ, ತನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗ್ಯಾಳಕತ್ತ ಹುಚ್ಚಾಗಿ.
ಹುಚ್ಚಾಗಿ. ಹೌದು.
ಒಂದು ದಿವಸ ಛೀ ಅನಸ್ತು, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗ್ಯಾಳಿ, ನಾ ಇದ್ದಿದ ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾತದ.
ಹೌದು. ಹೌದು. ಗೊತ್ತಾಗ್ತದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ.
ಹೌದು.
ನನಗೆ ಹಿಡಿದು ಕಟ್ಟದ್ರಂದ್ರ ನನ್ನ ಮನಿ ಮರ್ಯಾದೆ ಏನು ಉಳಿತಾದ?
ಹ ಹ.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದಿದಂದ್ರೇನು?
ಸೈಯದ್ರಿಪ್ಪ.
ಸಾಯ್ಬೇಕಂದ.
ಹೌದು.
ಸಾಯ್ಬೇಕು, ನಾನು ಬ್ಯಾರೆ ಊರಾಗ ಸಾಯ್ಬಾರ್ದು, ಸತ್ರ ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತೇಳಿ ತನ್ನ ಊರಿಗೆ ಬಂದ. ತನ್ನ ಊರಿಗೆ ಬರತನ ತಮ್ಮ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಕತ್ತಿದ್ದ.
ಎಲ್ಲ ಅನುಕೂಲ ಇತ್ತು ತಮ್ಮಗ.
ಎಲ್ಲ ಅನುಕೂಲ ಇತ್ತು. ಹೋಗಿ ಅಣ್ಣ ಕೈ ಒಡ್ತಾನ, ತಮ್ಮ ಈ ವರ್ಷ ಅಂತೂ ಮಳಿ ಬೆಳೆ ಚಂದ ಆಗ್ಲಿಲ್ಲ, ಹೋದ ವರ್ಷ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ, ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ತವ ತಮ್ಮ, ಹೆಗ್ಗಣ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡುವ ತಮ್ಮ ಅಂತೇಳಿ ಅಣ್ಣ ಬೇಡ್ಕೊಲಕತ್ತ.
ಏನತ್ರಿ? ಹೌದು. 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 ಹೌದು.
ಬೇಡ್ಕೊಳ್ಳೋದು ನೋಡಿ ಅವನಿಗೆ ಅಭಿಮಾನ ಕಾಳಕತ್ತು, ಸ್ವಾಭಿಮಾನ ಕಾಳಕತ್ತು ತಮ್ಮಗ.
ಹೌದು.
ಅಣ್ಣಗೆ ಹೇಳ್ತಾನ ಅಭಿಮಾನದಿಂದ, ಏ ಅಣ್ಣ ನೀ ದೊಡ್ಡವದಿಯೋ, ನೀ ದೊಡ್ಡವನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನತ್ರಿ? ಹೌದು. ಹೌದು.
ಅಣ್ಣ ನಿನಗ್ ರೊಕ್ಕ ಕೊಟ್ರ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗ್ ರೊಕ್ಕ ಕೊಟ್ರ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗ್ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ ಎಣ್ಣಿನ ಕೊಡ್ತೀನಿ ಅಂದ ತಮ್ಮಿದ್ದವ.
ಹೌದು. ಹೌದು.
ಕರೆ ಅಣ್ಣ ಸೈತನಂದ ತಮ್ಮ ಗೊತ್ತಿಲ್ಲ, ಅವ ಸೈತನಂದ ಗೊತ್ತಿಲ್ಲ.
ಇಲ್ಲ ಇಲ್ಲ. ಹೌದು.
ಅಣ್ಣ ನಿಂದ್ರ ಅಂತೇಳಿ ಓಡ್ಕೋತ ಓಡ್ಕೋತ ಹೋಗಿ ಹೆಗ್ಗಣ ಎಣ್ಣೆ ತಂದ ಅಣ್ಣನ ಕೈಯ ಕೊಟ್ಟ. ಅಣ್ಣ ಕುಲು ಕುಲು ನಗಲಕತ್ತ.
ಹೌದು.
ಎಂತ ಹಣಿ ಬರರಿ ಇದ್ದಿರ್ಬೇಕು, ಸ್ವಂತ ನನ್ನ ತಮ್ಮನೇ ನನಗೆ ಇಸ ಕೊಟ್ಟಲ್ಲ.
ಕೊಟ್ಟಲ್ಲ.
ಅದೇ ಖುಷಿ ಒಳಗೆ ಇಸ ತಗೊಂಡು ಮನಿಗೆ ಬಂದ. ಮನಿಗೆ ಬರತ್ತಾನ ಹೆಂಡತಿ ಅನ್ನ ಕೊಲ್ಲಿ ಮ್ಯಾಗ ಇಟ್ಟಿಟ್ಟಿದ್ಳು, ಅನ್ನ ಕುದಿಲಿಕತ್ತಿತ್ತು.
ಹೌದು ಹೌದು.
ಕುದಿತಕ್ಕಂತ ಅನ್ನದೊಳಗ ವಿಷ ಹಾಕ್ಲಕತ್ತ.
ಏನತ್ರಿ?
ಇವತ್ತು ಊಟ ಭಾರಿ ಆಗ್ತದೋ ಅಂತೇಳಿ ಹಾಕದ.
ಹೌದು.
ಎಂದು ಮಾಡ್ಲಾರ ಊಟ ಇವತ್ತು ನಾವು ಮಾಡ್ತೀವಿ, ಎಲ್ಲರೂ ಮಾಡ್ತೀವಿ ಊಟ ಅಂತೇಳಿ ಇಸ ಹಾಕದ. ಇಸ ಹಾಕದ ಹೆಂಡತಿ ನೋಡಿದಳು, ಹೆಂಡತಿ ಗೊತ್ತಾಯ್ತು. ಹೆಂಡತಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳ್ಕತ್ತು.
ಹೌದು.
ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು, ಮಕ್ಕಳು ಎದ್ದು ಕೇಳ್ತಾವ, ಯವ್ವ ಯಾಕೆ ಅಳಕತ್ತಿದಿ, ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೇ ತಾಯಿ ಎಲ್ಲಕತ್ತು ಮಕ್ಕಳು.
ಏನತ್ರಿ? ಹೌದು.
ಆ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹೌದು ಹೌದು.
ಅನ್ನ ಕುದಿತ್ತು.
ಹೌದು.
ಆ ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದ್ಳು, ಮಕ್ಕಳಿಗೆ ಬಡಿಸ್ಬೇಕತ್ತಳ. ತಾಯಿ ಕೈ ನಡಗ್ಲಿಕ್ಕೆ ಚಾಲು ಮಾಡುದು.
ಪಾಪ ಹೆತ್ತ ಕಳ್ಳ.
ಭಗವಂತ ಇಂಥ ಎಳೆ ಯಾವ ತಾಯಿಗೂ ತರಬೇಡ.
ಹೌದು. ಹೌದು.
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಎಳೆ ತಂದೆಲ್ಲ ಭಗವಂತ, ನಾ ಯಾವ ಜನ್ಮದಾಗ ಏನ್ ಅನ್ಯಾಯ ಮಾಡಿನಿ, ನನಗೆ ಇಂಥ ಶಿಕ್ಷಣೆ ಯಾಕೆ ಕೊಟ್ಟಿ ಭಗವಂತ ಅಂತೇಳಿ ತಾಯಿ ದುಃಖ ಮಾಡಿ ಅಳಕತ್ಳು. ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮ್ಯಾಲ ನಮ್ಮ ಮಕ್ಳು ಯಾರ ಆಶ್ರಯದೊಳಗಿರ್ಬೇಕು?
ಏನತ್ರಿ? ಹೌದು. ಹೌದು.
ನಮ್ಮ ಮಕ್ಕಳು ಮಂದಿಗೆ ವಜ್ಜೆ ಆಗ್ತಾವ, ಮಂದಿಗೆ ಭಾರ ಆಗ್ತಾವ, ಮಂದಿಗೆ ವಜ್ಜೆ ಆಗೋದು ಬೇಡ, ನಮ್ಮ ಸಂಗಟೆ ನಮ್ಮ ಮಕ್ಕಳಿಗೆ ಕರ್ಕೊಂಡು ಹೋಗುಣ ಅಂತೇಳಿ ಇವನು ಹೆಂಡತಿ ತೆಕ್ಕಿಗೆ ಬಿದ್ದಳಕತ್ತ.
ಹೌದು ಹೌದು.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿ ಇಸದನ್ನ ಹಾಕಿದ್ಳು. ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡಕತ್ತು ಮಕ್ಕಳು.
ಹೌದು.
ಅವ್ವ ಅಥವಾ ಬಾಯಿಲೆ ರಗತು ಜಿಗಿಲಿಕತ್ತದ, ಅಪ್ಪ ಅಲಕತ್ತದ ಬಾಯಿಲೆ ರಗತು ಜಿಗಿಲಿಕತ್ತದ, ಗ್ವಾಡಿಗೆ ಹೈಲಿಕತ್ತವ, ಒದ್ದಾಡಕತ್ತವ. ಮಕ್ಕಳ ಹೈರಾಣ ನಾವೇನು ನೋಡುನು, ಮಕ್ಕಳಕ್ಕಿಂತ ಮೊದಲೇ ನಾವೇ ಕಣ್ಣು ಮುಚ್ಚಬೇಕಂತ ಹೇಳಿ ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು.
ಹೌದು.
ತಾಯಿ ತಂದೆ ಸತ್ತ ಮ್ಯಾಲ ಒಂದೊಂದಾಗಿ ಒಂದೊಂದಾಗಿ ಮಕ್ಕಳು ಸೈಲಿಕತ್ತು, ಎಲ್ಲಾರು ಸತ್ರು.
ಹೌದು. ಹೌದು.
ಮನಿ ತುಂಬಾ ಹೆಣ ಬಿದ್ದು ಅದ್ರಾಗ ಒಂದು ಸಣ್ಣ ಕೂಸ ಸ್ವಲ್ಪ ಉಂಡಿತ್ತು, ಇಸ ಏರ್ಲಕತ್ತಿತ್ತು.
ಹೌದು. ಹಾ.
ನಮ್ಮವ್ವ ನಮ್ಮ ಅಪ್ಪ ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗ್ಲನ ಮನಿ ನಮ್ಮ ಕಾಕ ಹೇಳ್ಬೇಕಂತ ಹೇಳಿ ಟೈಮ್ ರಾತ್ರಿ 12 ಆಗ್ಯದ.
ವಿಷಯ ಹೌದು.
ಕಾಕ ಕಾಕ ಅಂತದ ಕೂಸ ಬಾಯಿಲೆ ರಗತ ಜಿಗಿಲಿಕತ್ತದ.
ಹೌದು.
ಕಾಕ ಕಾಕ ಅಂತದ ಕೂಸ ಬಾಯಿಲೆ ರಗತ ಜಿಗಿಲಿಕತ್ತದ. ಕಾಕನ ಮನಿ ಸನಿ ಮಾಡ್ಕೊಳಕತ್ತದ.
ಹೌದು.
ಕಾಕನ ಮನಿ ಬತ್ತು, ಕಾಕನ ಮನಿ ಬಾಕಲು ಬಡಿಬೇಕತ್ತದ ಕೂಸ.
ಹೌದು.
ಕೂಸಿನ ಕೈಯಾಗ ತ್ರಾಣಿಲ್ಲ, ಕೂಸನು ಆ ಕಾಕನ ಹೊಸ್ತಲಿಗೆ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಹೌದು.
ಕಾಕ ಮುಂಜಾನೆದ್ದು ಬಾಕಲು ತೆಗದ.
ತೆಗದ.
ಬಾಕಲು ತೆಗೆದು ನೋಡತ್ತಾನ, ಅಣ್ಣನ ಮಗ ಮಲ್ಕೊಂಡದತ್ತ ತಿಳ್ಕೊಂಡ.
ಹೌದು.
ಅಣ್ಣಗ ವೈನಿಗೆ ಬೈತಾನ, ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ, ಬೇಡದವ್ರಿಗೆ ದೇವ್ರು ಮಕ್ಕಳು ಕೊಡಂಗಿಲ್ಲ, ಬಂಗಾರ ಅಂತ ಮಕ್ಕಳು ಕೊಟ್ಟ ನಮ್ಮ ಮಗ ಆಡಿ ಬಂದು ನನ್ನ ಮನೆ ಮುಂದೆ ಮಲ್ಕೊಂಡದ, ಇವ್ರಿಗೆ ಮಕ್ಕಳು ಖಬರಿ ಇಲ್ಲ ನೋಡತ್ ಹೇಳಿ ಎತ್ತಿ ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತೇಳಿ ಕೈಯಾಗ ಕೂಸಿಗೆ ತಗೊಂಡ.
ಏನತ್ರಿ? ಹೌದು. ಹಾ.
ಕೂಸಿ ಹೆಡಕ್ ಹೋಗಿತ್ತು.
ಹೋಗಿತ್ತು.
ಯಪ್ಪ, ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾದ, ನಮ್ಮ ಅಣ್ಣ ನಮ್ಮ ವೈನಿ ಏನಾದ್ರೂ ತಿಳ್ಕೊಬಹುದು, ಮೊದಲು ಹೋಗಿ ನಮ್ಮ ಅಣ್ಣಗ ವೈನಿಗೆ ಹೇಳ್ಬೇಕಂತೇಳಿ ಅಣ್ಣ ಅಣ್ಣ ವೈನಿ ವೈನಿ ಅಂತೇಳಿ ಬಂದು ಮನ್ಯಾಗ ಹಣಿಕೆ ಹಾಕದ.
ಹೌದು. ಹೌದು.
ಮನಿ ತುಂಬ ಹೆಣದ ರಾಶಿ ಬಿದ್ದಿದ್ದು, ಹೆಗ್ಗಣ ಎಣ್ಣಿನೂ ಅಲ್ಲೇ ಬಿದ್ದಿತ್ತು.
ಹೌದು.
ಗೊತ್ತಾಯ್ತು ಇವನಿಗೆ, ಇದೇ ಎಣ್ಣೆದಿಂದ ನನ್ನ ಅಣ್ಣ ಸತ್ತ, ನನ್ನ ವೈನಿ ಸತ್ತಳು, ಅಣ್ಣನ ಮಕ್ಕಳು ಸತ್ತಾರ ಅಂತ ಹೇಳಿ ಕೂಸಿಗೆ ಅಲ್ಲೇ ಇಳಿಸಿ ಅಣ್ಣನ ಸನಿ ಬಂದತ್ತಾನ.
ಹಾ. ಹೇಳಿ ಇಳಿಸಿ ಏನತ್ರಿ?
ಅಣ್ಣ ಎಂತ ಗಾತ್ ಮಾಡ್ದೆವೋ, ಎಂತ ಕರ್ಮದಾಗ ಹಾಕಿದೆವೋ, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟೆಲ್ಲೋ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರ್ಯಾಡಿ ಅಳ್ಳಕತ್ತ.
ಓ. ಹ. ಹೌದು.
ಅಣ್ಣ, ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ಹೌದು. ಹೌದು. ಹೌದು.
ಆ ಹೆಣ್ಣು ನನಗ ನಿನಗ ದೂರ ಮಾಡಿದ ಅಣ್ಣ, ಆ ಹೆಣ್ಣು ನನಗ ಬೇಡ, ನನಗ ನೀ ಬೇಕು, ನಿನ್ನ ಮಕ್ಕಳು ಬೇಕಂತೇಳಿ ಅದೇ ಇಸದನ್ನ ಊಟ ಮಾಡಿ ತಮ್ಮನು ಅಣ್ಣನ ಜೊತೆ ಪ್ರಾಣ ಬಿಟ್ಟ.
ಬೆಟ್ಟ. ಹ.
ಎದಕ್ಕ?
ಅದಕ್ಕಾಗಿ ಹಿಂಗಾಗಿ ಇದು ನುಡಿ ಹಾಡ್ಬೇಕಾಗ್ಯದ ಪುಣ್ಯಾತ್ಮರೇ.
ಹೌದು. ಹೌದು.
ಅದಕ್ಕಿರ್ಲಿ, ಅಗಳೇ ನಮ್ಮ ಸರ್ ಅವ್ರು ಹೇಳಿದ್ರ ಆಸೆ ಇರ್ಬೇಕು ಖರೆ, ದುರಾಸೆ ಇರಬಾರದು.
ಹೌದು.
ಹೇ ಇಡಬ್ಯಾಡ ಕಣ್ಣ, ಮರವಿಗೆ ಕೆಡುತ್ತಾದ ಮಾಯ. ಎಲ್ಲಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ
ಹರುಷದಿಂದನ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚರ ಹೊಡೆದು ಗಚ್ಚರ ಮೊಗದಾನ.
ಮ್ಯಾಲಿನ ಗುರುಳಿ ಇದ್ದಂಗ ಜೀವನ ಯಾವಾಗ ಒಡಿತೈತಿ?
ಇದ್ದಂಗ ಜೀವನ ಯಾರಿಗಿಲ್ಲ ಕೂನ.
ಮಾನವ ಜನ್ಮಕ್ಕ ಮರುತ್ತ ಬಂದಿರಪ್ಪ, ಮಾಡ್ಕೊರ ಪಾವನ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚನ ಹೊಡೆದು ಗಚ್ಚರ ಮೊಗದಾನ.
ಏ ಜಗದಾಗ ಹುಟ್ಟಿ ಗಳಿಸೋ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ
ಜನ ಕೊಡಬ್ಯಾಡ್ರೋ ಪಣ.
ಪಣ ತೊಟ್ಟವರೆಲ್ಲ ಪತ್ತನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಎಣ.
ಏ ಹರುಷದಿಂದ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿನ ಹೊಡೆದು ಕಚ್ಚಡಿ ಮುಗದಾನ.
ಮನೆತನ ಬಂದವ್ರಿಗೆ ಮಾಡ್ಯಪ್ಪ ದಾನ, ಧರ್ಮ
ದಾನ ಧರ್ಮಕ್ಕ ದಯ ತೋರಿ ಕೈತನ ಮಾನ.
ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡೋ, ಹಾಳಾಗ್ತದ.
ಕೊಡಬ್ಯಾಡ್ರಿ.
ಹಾಳಾಗ್ತದ ಒಂದು ದಿನ.
ದೂರ ಮಾಡ ನಿಮ್ಮ ಮನದ ವ್ಯಸನ. ಮಚ್ಚರ ಗುಣಕ ಮಚ್ಚಿನ ಹೊಡೆದು ಕಚ್ಚಡ ಮುಗದಾನ.
ಏ ಅಫ್ಜಲ್ಪುರಕ ನೆನದಾನ ಸತ್ತುಳ್ಳ ಶರಣ, ನಾಡೆಲ್ಲ ಹಾಡಿ ಬಂದು
ಶರಣ ನಾಡೆಲ್ಲ ಹಾಡಿ ಬಂದ ಪಡದವನ ಕರಣ.
ಅರ್ಕಳ ಕಲ್ಮೇಶ ಸಾಹಿತ್ಯ ಬರಿತಾನ, ಹಿಡಿದು ಗುರುವಿನ ಚರಣ.
ಚರಣ.
ಸತ್ತೋಳ ಚರಣ ನಾಡೆಲ್ಲ ಆಡಿ ಬಂದು ಹೊಡೆದವನ ಕರಣ. ಅರಟಾಳ ಕಲ್ಮೇತ ಸಾಹಿತ್ಯ ಬರಿತಾನ ಎಡದು ಗುರುವಿನ ಚರಣ.